Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇದು ಗುರುವಾರದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. 2 ವೀಕ್ಸ್ ಆಗಿತ್ತು ನಾನು ಮಠಕ್ಕೆ ಹೋಗ್ದೇನೆ, ಸಾರಿ ದೇವಸ್ಥಾನಕ್ಕೆ ಹೋಗ್ತೇನೆ. ಅದಕ್ಕೆ ಹೋದ್ವಿ, ಬೆಳಗ್ಗೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆನಂತರ ಇಲ್ಲಿ ಮನ್ವಿತ್ತು ಪ್ಲೇಟ್ಸ್ಗಳನ್ನೆಲ್ಲರಿಗೆ ಕೊಡ್ತಾ ಇದ್ದ. ಅವನು ಕೂಡ ಒಂದು ಸೇವೆ ಮಾಡ್ತಾ ಇದ್ದಾನೆ. ಸೊ ಹಾಗೆ ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ ದೊಡ್ಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ಏನೋ ಒಂದು ಅಂದರೆ ಹೇಳ್ಕೊಬೇಕು ಅನ್ನಿಸ್ತು, ಬಟ್ ಈ ಒಂದು ಸಿಚುವೇಷನಲ್ಲಿ ಬೇಡ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮ ಹತ್ರ ಏನೋ ಒಂದು ಅಪ್ಡೇಟ್ ಕೊಡಬೇಕಿತ್ತು ಅಂತ ಹೇಳಿದ್ದೆ, ಬಟ್ ಆ ಅಪ್ಡೇಟು ನನಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಅದನ್ನ ಹೇಳ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಾನು ಅದನ್ನ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಹೇಳ್ಕೊಳ್ತೀನಿ, ಒಂದು 4-5 ಡೇಸ್ ಒಳಗೆ ಆದರೆ ಹೇಳ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಾದರೂ ಅದಕ್ಕೂ ನೆಕ್ಸ್ಟ್ ವ್ಲಾಗಲ್ಲಾದರೂ ಹೇಳ್ತೀನಿ, ಓಕೆನಾ? ಹಾಗೆ ಇವತ್ತು ದೇವಸ್ಥಾನಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ. ಮನ್ವಿತು ಸ್ವಲ್ಪ ಫೀವರ್ ಇತ್ತು, ಅವನಿಗೆ ಫೀವರ್ ಕಮ್ಮಿನೇ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಒಂದು 2 ಡೇಸ್ ಇರಲಿಲ್ಲ, ಮತ್ತೆ ಸ್ಟಾರ್ಟ್ ಆಗಿದೆ. ಈ ಬಿಸಿಲಿಂದ ಅವನಿಗೆ ಈ ಸೀಸನ್ ಬಂದರೆ ಸಾಕು, ಸುಮಾರು ಸಮ್ಮರ್ ಟೈಮಲ್ಲಿ ಸುಮಾರು ಅವನಿಗೆ ಈ ಥರ ಹುಷಾರಿಲ್ದಂಗೆ ಆಗುತ್ತೆ. ಸೊ ಆದ್ರೂ ಅವ್ನು ಕರ್ಕೊಬಂದ್ವಿ. ಆನಂತರ ದೇವಸ್ಥಾನದಿಂದ ಬಂದು ಮಧ್ಯಾಹ್ನ ರೆಸ್ಟ್ ಮಾಡಾಯಿತು. ಆಮೇಲೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಇದು ನೈಟ್ ವ್ಲಾಗು. ಆ್ಯಂಡ್ ಊಟ ಮಾಡಿ ಮನ್ವಿತನೆಲ್ಲ 11:30 ಆಗಿತ್ತು, ಮಲಗಿಸ್ಬಿಟ್ಟೆ. ಮಲಗಿಸಿ ಇದು 12 ಗಂಟೆ ವ್ಲಾಗ್ ಅಂತ ಹೇಳ್ಬೋದು. 12 ಗಂಟೆ ಆಗಿತ್ತು. ನಾನು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಪೆಂಡಿಂಗ್ ಇತ್ತು, ಸ್ವಲ್ಪ ಅರ್ಜೆಂಟ್ ಇತ್ತು. ಸೊ ಅದಕ್ಕೆ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ನನಗೆ ಯಾಕೋ ಒಂಥರ ಹೊಟ್ಟೆ ನಿಬ್ಬುರು ಆಗ್ತಾಯಿತ್ತು. ಆ್ಯಂಡ್ ನಾನು ಡೈಲಿ ಊಟ ಆದ ತಕ್ಷಣ ಗ್ರೀನ್ ಟೀನ ಕುಡಿತೀನಿ. ಸೊ ಈ ಗ್ರೀನ್ ಟೀ ಬಂದುಬಿಟ್ಟು ಹಸ್ಬೆಂಡು ನನಗೋಸ್ಕರ ತಂದಿರೋದು. ಸೊ ಡೈಲಿ ಕುಡಿತೀನಿ ನಾನು. ಸೊ ಅದಕ್ಕೆ ಇವತ್ತು ಬೇಡ ಅಂತ ಅಂದ್ಕೊಂಡಿದ್ದು, ಸುಮಾ ಅಂದರೆ ಫುಲ್ಲಾಗ್ಬಿಟ್ಟಿದೆ ಹೊಟ್ಟೆ. ಸೊ ಕುಡಿಯೋದು ಬೇಡ ಅಂದ್ಕೊಂಡೆ, ಬಟ್ ಒಂದಿನ ಸ್ಕಿಪ್ ಮಾಡಿದರೆ ಅದು ಹಾಗೆ ಅಂದರೆ ಅದು ಅಭ್ಯಾಸ ಆಗಿಬಿಡುತ್ತೆ. ಅದಕ್ಕೆ ಸ್ಕಿಪ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಕುಡಿಯೋಣ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಹಾಗೆಯೇ ನನ್ನ ಲಾಸ್ಟ್ ಬ್ಲಾಗಲ್ಲಿ ನಿಮ್ಮ ಸ್ಕಿನ್ ಕೇರ್ ರುಟೀನ್ ಹೇಳಿ, ಆಮೇಲೆ ನೀವು ಮನೇಲೇ ಹೋಮ್ ರೆಮಿಡಿ ಯಾವ ಥರ ಮಾಡ್ಕೊಳ್ತೀರಾ ಅಂತ ಎಲ್ಲ ಕೇಳಿದ್ರಿ. ಸೊ ಅದರದ್ದು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಏನಿಲ್ಲ, ನಾನು ಏನು ಮಾಡ್ತೀನಿ ಹೇಳ್ತೀನಿ ನಿಮಗೆ, ಹೋಗ್ತಾ ಹೋಗ್ತಾ ಇದು ಬ್ಲಾಗಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ಆ್ಯಂಡ್ ಈ ಗ್ರೀನ್ ಟೀ ಬ್ಯಾಗ್ ಏನಿದೆಯಲ್ಲ, ಸೊ ಇದನ್ನು ಕೂಡ ನಾನು ಯಾವ ಥರ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು ಸುಮ್ಮನೆ ಹಾಗೆ ಡಿಪ್ ಮಾಡಿಬಿಟ್ಟು ಹಾಗೆ ಬಿಸಾಕಲ್ಲ ನಾನು. ಇದು ಕೂಡ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದರಲ್ಲಿ ಪ್ಯೂರ್ ಆಯುರ್ವೇದಿಕ್ ಇರುತ್ತೆ, ಅಂದರೆ ಆಯುರ್ವೇದಿಕ್ ಅಂತ ಅಂದರೆ ಸಾರಿ, ಇದರಲ್ಲಿ ಫುಲ್ ಏನು ಅದೆಲ್ಲ ಏನು ಹೇಳ್ತಾರೆ, ಸಪ್ಪ ಇರುತ್ತೆ ಅದರೊಳಗೆ. ಈಗ ಟೀ ಪುಡಿ ಯಾವ ಥರ ಇರುತ್ತಲ್ಲ, ಸೊ ಅದೇ ಥರ ಯಾವುದೋ ಒಂದು ಎಲೆನ ಡ್ರೈ ಮಾಡಿ ಹಾಕಿರೋದು ಅದು ಗ್ರೀನ್ ಟೀ ಅಂತ ಅಂದರೆ. ಸೊ ಅದನ್ನು ಡಿಪ್ ಮಾಡಿರೋದು ನಾನು, ಬಿಸಾಕಲ್ಲ, ಅದನ್ನು ಕೂಡ ನಾನು ಯೂಸ್ ಮಾಡ್ಕೊಳ್ತೀನಿ. ಯಾವ ಥರ ನೋಡೋಣ. ಹಾಗೆ ನಾನು ಇವಾಗ ಪ್ರಿನ್ಸಸ್ ಕಟ್ ಬ್ಲೌಸು 4 ಬ್ಲೌಸ್ ಬರೀ ಪ್ರಿನ್ಸಸ್ ಕಟ್ಟೆ ಬಂದಿತ್ತು, ಅದನ್ನೇ ಹೊಡೆಯೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಹಾಗೆ ಸ್ವಲ್ಪ ಹಸ್ಬೆಂಡ್ ಹಾಗೆ ಮನ್ವಿತ್ ಇಬ್ಬರು ಮಲಗಿಬಿಟ್ರು. ನಾನು ಸ್ವಲ್ಪ ಪೆಂಡಿಂಗ್ ಇತ್ತಲ್ವ, ಆಮೇಲೆ ಇನ್ನೊಂದು 2 ಡೇಸ್ ಬಿಟ್ಟರೆ ಮತ್ತೆ ಜಾಸ್ತಿ ಬರೋದಿತ್ತು. ಸೊ ಅದನ್ನು ಕೂಡ ಮಾಡಬೇಕಲ್ವ.
ಅದಕ್ಕೆ. ಆ್ಯಂಡ್ ಅಯ್ಯೋ ಸುಮಾರಿದೆ ಈ ತಿಂಗಳಲ್ಲಿ, ಈ ಫುಲ್ ಈ ವೀಕ್, ಈ ತಿಂಗಳು ಮುಗಿಯೋದ್ರೊಳಗೆ ನಾವು ಬಟ್ಟೆಗಳದ್ದು ಕೂಡ ತೊಗೋಬೋದು. ಬಟ್ಟೆ ತೆಗಿಬೇಕಿನ್ನ, ಬಟ್ಟೆ ತೆಗ್ದಿಲ್ಲ, ಸೀರೆಗಳು ಕೊಡೋರಿಗೆ ತೆಗ್ದಿಲ್ಲ. ಸೊ ಯಾವಾಗ ಆಗುತ್ತೆ ಅಂತ ನಿಜ ಸೀರಿಯಸ್ಲಿ ಗೊತ್ತಿಲ್ಲ. ಆಮೇಲೆ ನಮ್ಮ ಬಟ್ಟೆ ತೆಗ್ದಾದ್ಮೇಲೆ ನಾವು ಸ್ಟಿಚ್ ಕೂಡ ಮಾಡ್ಕೊಬೇಕು. ಅದು ಯಾವಾಗ ಮಾಡ್ತೀನೋ ಏನು ಅಂತ ನಿಜ ಸೀರಿಯಸ್ಲಿ ನಂಗೆ ಗೊತ್ತಾಗ್ತಾಯಿಲ್ಲ. ಅದರಲ್ಲೂ ಕೂಡ ಇನ್ನೊಂದು ಕೆಲಸ, ಅದು ಹೇಳಿದ್ನಲ್ಲ ಏನೋ ಒಂದು ಹೇಳಬೇಕು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ. ಸೊ ಆ ಒಂದು ಕೆಲಸ ಕೂಡ ಇದೆ. ಸೊ ಅದನ್ನು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೀರಿಯಸ್ಲಿ ನನಗೆ ನಿಜ ಎಷ್ಟೊಂದು ಪ್ರೆಷರ್ ಆಗ್ತಾಯಿದೆ ಅಂತ ಅಂದರೆ ಮೆಂಟಲಿ. ಹಸ್ಬೆಂಡು ಸ್ಯಾಟರ್ಡೆ ಸಂಡೇ ಇರೋದಿಲ್ಲ, ಊರಿಗೆ ಹೋಗ್ಬಿಡ್ತಿದ್ದಾರೆ. ಸೊ ನನಗೆ ಇಲ್ಲಿ ಯಾವ ಥರ ಮೇಂಟೈನ್ ಮಾಡ್ಬೇಕು ನಾನು ಎಲ್ಲನೂ ಅಂತ ನಿಜ ಸೀರಿಯಸ್ಲಿ ನಂಗೆ ಗೊತ್ತಾಗ್ತಾಯಿಲ್ಲ. ಅದರಲ್ಲಿ ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡಿರ್ತೀನಿ, ಆದ್ರೂ ಏನೋ ಇವಾಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. 2-3 ಇಯರ್ಸ್ ಆಯಿತು, ಬಿಡಬಾರ್ದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ತುಂಬ ಪ್ರೆಷರ್ ಆಗ್ತಾಯಿದೆ. ಅದರಿಂದ ನನಗೆ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಜಾಸ್ತಿನೇ ಆಗ್ತಾಯಿದೆ. ಅದರಿಂದ ಕೂಡ ನನಗೆ ಸ್ವಲ್ಪ ಆಗಾಗ ಮುಖ ಸ್ವಲ್ಪ ಸ್ವೆಲ್ಲಿಂಗ್ ಬರೋ ಥರ ಆಗಿರ್ಬೋದು, ಆಮೇಲೆ ಸುಸ್ತು, ಕಾಲು ಹಿಂಡಿ ನೋವು ಅದೆಲ್ಲ ಬರ್ತಿರುತ್ತೆ. ಅದೆಲ್ಲ ಹೆಣ್ಮಕ್ಳಾದ್ಮೇಲೆ ಮಾಮೂಲಿ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಇದ್ದೇ ಇರುತ್ತೆ. ಅದರಲ್ಲೂ ಸ್ವಲ್ಪ ಸುಮಾರು ನನಗೆ ಮಾತ್ರ ಸುಮಾರು ಪ್ರಾಬ್ಲಮ್ ಇದೆ ಅಂತ ಹೇಳ್ಬೋದು. ಸೊ ಅದು ಹೇಳ್ತಾ ಹೋದರೆ ಆಗಲ್ಲ, ಏನಿದು ಇವ್ರದ್ದೇ ಯಾವಾಗ ನೋಡಿದ್ರು ಇವ್ರದ್ದೇ ಕಷ್ಟ ಹೇಳ್ಕೊಳ್ತಾರೆ. ಕಷ್ಟ ಅಂತಂದರೆ ಕಷ್ಟ ಅಲ್ಲ, ಪ್ರಾಬ್ಲಮ್ಸ್ನ ಹೇಳ್ಕೊಳ್ತಾರೆ. ಈ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಆಮೇಲೆ ಈ ಕಮಿಟ್ಮೆಂಟ್ಗಳಾಗಿರ್ಬೋದು, ಇದನ್ನೇ ಹೇಳ್ಕೊಳ್ತಾರೆ ಅಂತ ಹೇಳಿ ನಿಮಗೂ ಬೋರ್ ಆಗಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಹೈಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದ್ರೂ ಈ ಸೋಷಿಯಲ್ ಮೀಡಿಯಾ ಅಂತ ಅಂದಮೇಲೆ ನಮ್ಮ ಲೈಫು, ನಮ್ಮದು ಜರ್ನಿ, ನನ್ನ ಲೈಫ್ ಸ್ಟೈಲ್ ತೋರಿಸ್ತಿದ್ದೀನಿ ಅಂತ ಅಂದಾಗ ಯಾವುದನ್ನು ಹೈಡ್ ಮಾಡೋಕ್ಕಾಗಲ್ಲ. ಸೊ ತೋರಿಸ್ಲೇಬೇಕಾಗತ್ತೆ. ಸೊ ಬನ್ನಿ. ಹಾಗೆ ಮರಿತುಂಜೋಳ ಬಂದುಬಿಟ್ಟು May 4 ಆಗುತ್ತೆ. ನಾವು ಅಂದ್ಕೊಂಡಿದ್ದೇ ಬೇರೆ, ಆಗೋದೇ ಬೇರೆ. ನಿಜ ಸೀರಿಯಸ್ಲಿ ಯಾವ ಜೀವನದಲ್ಲಿ ಏನೇ ಅಂದ್ಕೊಂಡಿರ್ತೀವಿ ಅದು ಕರೆಕ್ಟಾಗಿ ಆಗಲ್ಲ. ನಮ್ಮ ಜೀವನದಲ್ಲೇ ಆಯಿತು, ನನ್ನ ಜೀವನದಲ್ಲಿ ಫಸ್ಟ್, ನನ್ನ ಜೀವನದಲ್ಲಿ ನಾನು ಏನು ಅಂದ್ಕೊಂಡಿರ್ತೀನಿ ಅದು ಹಾಗೆ ಸಲೀಸಾಗಿ ಆಗಿದ್ದೇ ಇಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೋ ಹೋಗಿ ಬಂದು ಆ ನಂತರ ಆಗುತ್ತೆ ಆ ಥರ. ಅದು ಸ್ಟ್ರೈಟ್ ಅಂತ ಏನಿಲ್ಲ ಆ ಥರ. ನಾವು ಅಂದ್ಕೊಂಡಿದ್ದಿದ್ದು ಧರ್ಮಸ್ಥಳ ಹೋಗೋಣ, ತೆಗೆಸ್ಕೊಬಂದು ಆ ನಂತರ ಊರಲ್ಲಿ ಊಟ ಆಡೋಣ ಅಂತ. ಬಟ್ ಅದಿನ್ನೇನೋ ಆಯಿತು. ಅದು ಹೇಳ್ತೀನಿ, ಅಪ್ಡೇಟ್ ಕೊಡಬೇಕು ಬೇಡ, ನನ್ನ ಹಸ್ಬೆಂಡ್ ಕೇಳಬೇಕು ಅದನ್ನೆಲ್ಲ. ಆ್ಯಂಡ್ ಸುಮ್ಮನೆ ನನ್ನ ಪಾಡಿಗೆ ನಾನು ಏನೋ ವೀಡಿಯೋದಲ್ಲಿ ಏನೋ ಹೇಳ್ತಾ ಹೋದೆ ಅಂತ ಅಂದರೆ ಆಗಲ್ಲ. ಸೊ ಅದರಲ್ಲೂ ಇರುತ್ತೆ ಪರ್ಸ್ನಲ್ಲಾಗಿ ಏನೋ ಮಾತಾಡೋದು, ಆಮೇಲೆ ಇನ್ನೇನೇನೋ ತಿಳ್ಕೊಳ್ಳೋದು. ನಮ್ಮ ಇದ್ದಾರೆ ಸಮ್ ಸರೌಂಡಿಂಗಲ್ಲಿ ತುಂಬ ಸುಮಾರು ಜನ ಇದ್ದಾರೆ ಆ ಥರ. ಸೊ ಅದಕ್ಕೆ ಅವ್ರ ಬಾಯಿಗೆ ನಾವು ಆಹಾರ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ಥರ ಅಷ್ಟೇ ಸ್ವಲ್ಪ ಮಾತಾಡುವಾಗ ಹಿಂದೆ ಮುಂದೆ ನೋಡೋದು, ಅದು ಬಿಟ್ಟರೆ ಏನಿಲ್ಲ. ಆ್ಯಂಡ್ ಜೌಲ, ನಮ್ಮ ಪಾಪನ ಜೌಲ ಯಾವಾಗ ಆಗುತ್ತಲ್ಲ ಆವಾಗ ಸ್ವಲ್ಪ ಫ್ರೀ ಆಗ್ತೀವಿ ನಾವು. ಈ ಒಂದು 2 ಮಂತ್ಸ್ ಏನಿದೆ ಅಲ್ಲ, 2 ಮಂತ್ಸು ಇಲ್ಲ ಅಂತ ಹೇಳ್ಬೋದು. 1 ಮಂತ್, 1.5 ಮಂತ್ ಅಂದ್ಕೊಳ್ಳಿ. ಈ 1.5 ಮಂತ್ ಏನಿದೆ ಅಲ್ಲ, ತುಂಬ ಪ್ರೆಷರ್ ಆ್ಯಂಡ್ ತುಂಬ ಅಂದರೆ ತುಂಬ ಕಷ್ಟ ಇದೆ. ಆ್ಯಂಡ್ ಅದು ಹೇಗೆ ನಿಭಾಯಿಸ್ತೀವೋ ಗೊತ್ತಿಲ್ಲ.
ನೋಡೋಣ ಏನಾಗುತ್ತೆ ಅಂತ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಅಪ್ಡೇಟ್ ಕೊಡೋಕ್ಕೆ, ಯಾಕಂದರೆ ಪ್ರತಿ ವೀಡಿಯೋ ಮಾಡೋಕ್ಕೂ ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಇವಾಗ ಕೂತ್ಕೊಂಡು ಮಾತಾಡೋಕ್ಕೆ ಕೂಡ ಟೈಮ್ ಇಲ್ಲ. ನನ್ನ ಬ್ಲೌಸ್ ಹೊಲಿಯೋದಿದೆ. ಸೊ ಏನೋ ಒಂದು ವೀಡಿಯೋ ಮಾಡಿದ್ದೆ, ಅದು ಎಡಿಟ್ ಮಾಡೋಣ ಅಂತ ಬಂದೆ. ಸೊ ನಂತರ ನಾನು ಇವಾಗ ಈ ಟೀ ಬ್ಯಾಗ್ ಏನು ಮಾಡ್ತೀನಿ ಅಂತ ಹೇಳಿದೆ, ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ಇದರಿಂದ ಮುಖ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ ಆ್ಯಂಡ್ ಹೆಲ್ದಿಯಾಗಿರುತ್ತೆ. ಆ್ಯಂಡ್ <laughs> ಕೆಲವೊಬ್ರಿಗಿದು ಚೆನ್ನಾಗಿ ಅನಿಸಿದ್ರೆ, ಇನ್ನೊಬ್ಬರಿಗೆ ಓವರ್ ಅನಿಸುತ್ತೆ. ಸೊ ನಾನು ಈ ಥರ ಮಾಡ್ತೀನಿ, ನಾನೇನು ಮಾಡ್ತೀನಿ ಅದನ್ನು ಹೇಳ್ಕೊಬೋದು ಅಷ್ಟೇ. ಸುಮ್ಮನೆ ಎಲ್ಲದನ್ನೂ ನಿಮಗೆ ರೆಕಮೆಂಡ್ ಮಾಡಲ್ಲ ನಾನು ಮಾಡಿ ಅಂತ ಹೇಳ್ಬಿಟ್ಟು, ನಿಮ್ಮ ಇಷ್ಟ. ಇದು ಯಾವುದೇ ಥರ ಕೆಮಿಕಲ್ ಆ್ಯಂಡ್ ಬೇರೆ ಥರ ಅಲ್ಲ, ಇದು ಒಂದು ಸೊಪ್ಪಿಂದ ಮಾಡೋ ಒಂದು ಗ್ರೀನ್ ಟೀ ಆಗಿರೋದ್ರಿಂದ ಅದ್ರೊಳಗಿರೋ ಸೊಪ್ಪೆ ನಾನು ತೆಗೆದು ನೋಡಿದ್ದೀನಿ. ಸೊಪ್ಪನ್ನ ಡ್ರೈ ಮಾಡಿ ಪುಡಿ ಮಾಡಿ ಹಾಕಿರ್ತಾರೆ ಅಷ್ಟೇ. ಸೊ ಅದು ನೀರಲ್ಲಿ ಬೀಟ್ ಮಾಡಿದಾಗ ಸ್ವಲ್ಪ ಮೆದುವಾಗುತ್ತೆ ಸೊಪ್ಪು, ಅದ್ರ ಕಲರ್ನ ಬಿಡುತ್ತೆ, ಓಕೆನಾ. ಆ ಸೊಪ್ಪಿನ ಲೇಪನ ಇದೆ, ನಾನು ಅದನ್ನು ಫೇಸಿಗೆ ಅಪ್ಲೈ ಮಾಡಿಕೊಂಡ್ರೆ ಮುಖ ಚೆನ್ನಾಗಿರುತ್ತೆ. ಯಾವುದೇ ಥರ ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ ಆಗಿರ್ಬೋದು, ಯಾವ ಥರನೂ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡಿಕೊಂಡೆ. ಬೇಕಾದರೆ ಮಾಡಿ, ಅದಕ್ಕೋಸ್ಕರನೇ ತಂದುಬಿಟ್ಟು ನೀವು ಬೀಟ್ ಮಾಡಿ ಅದನ್ನ ಕುಡಿದು ಮಾಡ್ಕೊಳ್ಳೋದು ಬೇಡ. ನಿಮ್ಗೆ ಅಭ್ಯಾಸ ಇದ್ದರೆ, ಯಾರಾದರೂ ಕುಡಿತಾ ಇದ್ದರೆ ಅದು ಸುಮ್ಮನೆ ಬಿಸಾಕೋ ಬದಲು ಅದನ್ನ ಇಟ್ಕೊಬೋದು, ಓಕೆನಾ. ನೆಕ್ಸ್ಟು ಇವತ್ತು ಇದು ಫುಲ್ ನೈಟ್ ಅಂದರೆ ಒಂದು 2 o'clock ಮಾಡೋವರೆಗೂ ನಾನು ಸ್ಟಿಚ್ ಮಾಡಿದೆ ಅಂತ ಹೇಳ್ಬೋದು ಅವತ್ತು. ಇವಾಗ ಕುತ್ಕೊಂಡು ಸ್ಟಿಚ್ ಮಾಡ್ತಿರೋದು ಒಂದೂವರೆ ಬ್ಲೌಸ್ನ ಹೊಲ್ದಿದ್ದೀನಿ. ಒಂದು ಬ್ಲೌಸು ಆ್ಯಂಡ್ ಅರ್ಧ ಬ್ಲೌಸ್ನ ಹೊಲಿದ್ಬಿಟ್ಟು ನನಗೆ ಸ್ವಲ್ಪ ನಿದ್ದೆ ಎಳೀತಾ ಇತ್ತು. ಮತ್ತು ನಾ ಬೆಳಗ್ಗೆ ಬೇಗ ಎದ್ದೇಳಬೇಕು, ಅಂದರೆ ಹಸ್ಬೆಂಡ್ ಆಫೀಸಿಗೆ ಲಂಚ್ ಬಾಕ್ಸ್, ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕಲ್ವ. ಸೊ ಬೇಗ ಎದ್ದೇಳಬೇಕು, ನಿದ್ದೆ ಬೇರೆ ಆಗ್ತಾಯಿಲ್ಲ. ಇವಾಗ 4ರಿಂದ 5 ಅವರ್ ಮಲಗಿದರೆ ಹೆಚ್ಚಾಯಿತು ಬೆಳಗ್ಗೆ, ಸಾರಿ ನೈಟು. ಮತ್ತು ಮಧ್ಯಾಹ್ನ ಅವ್ನು ಮನ್ವಿತ್ ಮಲಗಿಸುವಾಗ ಒಂದು ಸ್ವಲ್ಪ ನಿದ್ದೆ ಎಳೀತು ಅಂತಂದರೆ 1 ತಾಸು ಮಲಗ್ತೀನಿ, ಅದು ಅಲಾರಾಮ್ ಇಟ್ಕೊಂಡು. ಮತ್ತೆ ಎದ್ಬಿಟ್ಟು ಸ್ಟಿಚಿಂಗ್ ಇದ್ರೆ ಮಾಡಿಕೊಂಡು ಮತ್ತೆ ಸಂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಊಟಕ್ಕೆ. ಹೀಗೆ ನಮ್ಮದು ಲೇಡೀಸ್ದು ಜೀವನ ಬೇಗ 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 ಕಳೆದೋಗ್ಬಿಡುತ್ತೆ ಟೈಮು. ಅದನ್ನು ಹೇಳ್ತಾ ಹೋಗಿ ಇವಾಗ ನೋಡಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಇವಾಗ ಟೈಮ್ ಬೇರೆ ಆಗೋಗುತ್ತೆ. ಇದೇ ಥರ 12 ಅವರಲ್ಲ, 24 ಅವರ್ ಇದ್ರೂ 24 ಅಲ್ಲ, 48 ಅವರ್ ಇದ್ದರೂ ಸಾಕಾಗಲ್ಲ ನಮಗೆ. ಸೊ ಆ ಥರ ಲೇಡೀಸ್ ಜೀವನನೇ ಹಾಗೆ. ಹೋಗಲಿ ಬಿಡಿ, ನೆಕ್ಸ್ಟ್ ಜನ್ಮ ಅಂತ ಇದ್ದರೆ ಲೇಡೀಸ್ ಆಗಂತ ಹುಟ್ಟಬಾರ್ದು. ನಾನಂತೂ ಹಾಗೆ ಅಂದ್ಕೊಂಡಿದ್ದೀನಿ, ಹುಡುಗಿ ಆದಾಗ ಮಾತ್ರ ಹುಟ್ಟಬಾರ್ದು, ಹುಡುಗಾಗೂ ಹುಟ್ಟಬಾರ್ದು, ಏನೋ ಒಂದು ಪ್ರಾಣಿ ಪಕ್ಷಿನೋ ಆಗಿ ಹುಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಎಲ್ಲರೂ ಆಯ್ಕೆ ತಿಂದರೂ ಪರವಾಗಿಲ್ಲ. ಸೊ ಈ ಜೀವನ ಸಾಕಪ್ಪ ಅನಿಸ್ಬಿಡುತ್ತೆ. ಯಾಕೆ ಈ ಥರ ಜಿಗುಪ್ಸೆ ಜೀವನ, ಯಾಕೆ ಜಿಗುಪ್ಸೆ ಮಾತಾಡ್ತಿದ್ದೀರಾ ಅಂತಂದರೆ ಒಂದು ಸರಿ ಹಂಗೆ ಅನಿಸ್ಬಿಡುತ್ತೆ. ಇನ್ನೊಂದು ಸರಿ ಏನಂತಂದರೆ ಪ್ರೌಡ್ ಫೀಲ್ ಆಗುತ್ತೆ ನನ್ನ ಮೇಲೆ ನನಗೇನೆ, ಅಯ್ಯೋ ಇಷ್ಟೊಂದೆಲ್ಲ ಮಾಡ್ತಾ ಇದ್ದೀನಲ್ಲ ಅಂತ. ಬಟ್ ಎಷ್ಟು ಪ್ರೆಷರ್ ತಡ್ಕೋಬೋದು ಒಂದು ಮನುಷ್ಯನಿಗೆ, ಎಷ್ಟು ಅಂತ ಪೆಟ್ಟು ತಿನ್ಬೋದಲ್ವ. ಅದರಲ್ಲೂ ನನ್ನ ಮಗನ ಮಾತ್ರ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಅವ್ನು ಸಿಕ್ಕಾಪಟ್ಟೆ ತರಲೆ, ಅವ್ನು ನೋಡ್ತಾನೆ ಇರಬೇಕು ಎನಿ ಟೈಮ್. ಆ್ಯಂಡ್ ಹಂಗೆ ಜೀವನ ನಡೀತಾ ಇರುತ್ತೆ, ನಡೆಸ್ತಾ ಇರ್ಬೇಕು ನಾವು. ಸುಮ್ಮನೆ ಬಿಟ್ಬಿಟ್ಟು ಕೂತ್ಕೊಬಿಟ್ರು ಆಗಲ್ಲ, ಹೇಗೋ ಮಾಡ್ತಿರಬೇಕು. ಅದರಲ್ಲಿ ಹಸ್ಬೆಂಡು ಸಪೋರ್ಟ್ ಇರೋದ್ರಿಂದ ತುಂಬ ಹೆಲ್ಪ್ ಆಗಿದೆ. ಸಪೋರ್ಟಿವ್ ಹಸ್ಬೆಂಡ್ ಇರಬೇಕು ಫಸ್ಟ್ ಮದುವೆ ಆಗಿರೋ ಹೆಣ್ಣಿಗೆ ಸಪೋರ್ಟಿವ್ ಆಗಿರೋ ಫ್ಯಾಮಿಲಿ ಇರಬೇಕು, ಮತ್ತು ಗಂಡ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಯಿದ್ರೆ ಯಾವ್ದಾರ ಸಾಧಿಸ್ಬೋದು. ನನ್ನ ಜೀವನದಲ್ಲಿ ನಾನು ಏನೋ ಕಳ್ಕೊಂಡಿರ್ಬೋದು, ಏನೋ ಪಡ್ಕೊಂಡಿರ್ಬೋದು, ಇನ್ನೇನೋ ಗಳಿಸೋಕೆ ಹೋಗ್ತಿರ್ಬೋದು, ಬಟ್ ಯಾವುದನ್ನು ಕಳ್ಕೊಳ್ಳದೆ ಗಳಿಸ್ದೇನೆ ಬಂದಿರೋ ಗಿಫ್ಟ್ ಅಂತಂದರೆ ನನ್ನ ಗಂಡ ಒಬ್ಬರೇ. ಅವರು ನನಗೆ ಆ್ಯಂಡ್ ನೀನೇನಾದ್ರು ಮಾಡು, ನಿನ್ನ ಜೊತೆ ನಾನು ಇರ್ತೀನಿ, ಬಟ್ ನಾನು ಮುಂದೆ ಹೋಗಲ್ಲ, ನಿನ್ನ ಮುಂದೆ ನಿಂತ್ಕೊಂಡು ನಾನು ಹಿಂದೆ ಇರ್ತೀನಿ ಅಂತ, ನಿನ್ನ ಮುಂದೆ ಇಟ್ಬಿಟ್ಟು ನಾನು ಹಿಂದೆ ಇರ್ತೀನಿ ಅಂತ, ಆ ಥರ ಒಂದು ಹಸ್ಬೆಂಡು. ಸೊ ಅದರಿಂದ ಸ್ವಲ್ಪ ಪ್ರೌಡ್ ಫೀಲ್ ಅನಿಸುತ್ತೆ ನನಗೆ. ದೇವ್ರು ಏನೇ ಕೊಟ್ಟಿದ್ದಾನೆ ಇಲ್ಲೋ ಗೊತ್ತಿಲ್ಲ, ಬಟ್ ನೆಮ್ಮದಿ ಜೀವನ ಇದೆ. ಬಟ್ ನೆಮ್ಮದಿ ಜೀವನ ಈಗ ಸದ್ಯಕ್ಕೆ ಇಲ್ಲ. ಯಾಕಂತಂದರೆ ಅದೇ ಹೇಳಿದ್ದು ನಾನು, ನೆಮ್ಮದಿಯಾಗಿರ್ಬೇಕಂತ ಅಂದರೆ ಕೆಲಸ ಕಾರ್ಯ ಏನೂ ಇಲ್ಲದೇ ತಿಂತ ಉಣ್ತಾ ಕುತ್ಕೊಬೇಕು, ಅದೇ ನೆಮ್ಮದಿಯಾಗಿರೋದು ಅಂತ ಅಂದ್ಕೊಳ್ತಾರೆ ಕೆಲವೊಬ್ಬರು. ನನಗೂ ಕೂಡ ಅಷ್ಟೇ, ಇವಾಗ ಸಿಕ್ಕಾಪಟ್ಟೆ ಪ್ರೆಷರ್ ಆಗ್ತಾಯಿದೆ ಮೆಂಟಲಿ, ಫಿಸಿಕಲಿ. ಆ್ಯಂಡ್ ಇವಾಗ ಸ್ಟಿಚಿಂಗ್ ಅಂತಂದರೆ ಸುಮ್ಮನೆ ಅಲ್ಲ, ಅದು ಹೊಲಿಯೋರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಏನು ಅನಿಸುತ್ತೆ, ಏನಾಗುತ್ತೆ ಬಾಡಿಗೆ ಅಂತ ಹೇಳಿ. ಸೊ ಪ್ರೆಷರ್ ಆ ಥರ ಇರುತ್ತೆ. ಸೊ ಅದಕ್ಕೆ ನೆಮ್ಮದಿ ಜೀವನ ಅಂತ ಅಂದರೆ ಗಂಡ ಕಿರಿಕಿರಿ ಮಾಡಲ್ಲ, ಒಂದು ಜಗಳ ಆಡಲ್ಲ, ಬೈಯೋದಾಗಿರ್ಬೋದು ಕೆಟ್ಟದಾಗಿ ಹೆಂಡತಿಗೆ, ಆಮೇಲೆ ಡೌಟ್ ಪಾಡ್ದಾಗಿರ್ಬೋದು. ಸೊ ಇದು ಯಾವ ಥರನೇ ಇಲ್ಲ, ಇದೊಂದು ಪ್ರೌಡ್ ಫೀಲ್ ಇದೆ. ದೇವರು ಇದೊಂದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು. ಮಗ ಬುದ್ಧಿವಂತ, ತರಲೆ ಸಿಕ್ಕಾಪಟ್ಟೆ, ಆ್ಯಂಡ್ ಜಾಣ ಕೂಡ ಹೌದು. ಸೊ ಇದರಿಂದ ಸ್ವಲ್ಪ ಖುಷಿ ಇದೆ. ಸೊ ಅಷ್ಟೇ. ನನ್ನ ಸರೌಂಡಿಂಗಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಕೆಲವೊಬ್ಬರು ನನ್ನ ಮುಂದೆ ಚೆನ್ನಾಗಿರ್ತಾರೆ, ಅಂದರೆ ಹಿಂದಿಂದ ಏನೋ ಮಾತಾಡ್ತಿರ್ಬೋದು, ಹಿಂದಿಂದ ಮಾತಾಡೋ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಮುಂದಿಂದ ಅಂತ ಅಂದರೆ ಒಂದು 2-3 ಮೆಂಬರ್ಸ್ ಇದ್ದಾರೆ. ಸೊ ಅವರು ಸಾಕು ನನ್ನ ಸರೌಂಡಿಂಗಲ್ಲಿ ಚೆನ್ನಾಗಿ ಮಾತಾಡಿಕೊಂಡು ಇರೋರು ಸಾಕಷ್ಟೇ. ನಾನು ಬೇರೆ ಹಿಂದಿನ ಬಗ್ಗೆ ನನ್ನ ಬಗ್ಗೆ ಹಿಂದೆಲ್ಲ ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಹೋದರೆ ಜೀವನ ಮಾಡೋಕ್ಕೆ ತುಂಬಾ ಕಷ್ಟ. ಸೊ ಮಾತಾಡ್ತಾ ಇರೋರು ಮಾತಾಡ್ತಾ ಇರಿ, ನಾವು ಮುಂದೆ ಹೋಗ್ತಾ ಇರ್ತೀವಿ ಅನ್ಕೋಬೇಕಷ್ಟೇ. ನಾನಂತಲ್ಲ, ನೀವು ಯಾರಾದರೂ ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅಂದಾಗ ಡೈರೆಕ್ಟಾಗಿ ಏನಾದ್ರು ಮಾತಾಡಿದ್ರೆ ಏನಾದ್ರು ಹೇಳ್ಬೋದು. ಇಂಡೈರೆಕ್ಟಾಗಿ ಮಾತಾಡಿದ್ರೆ I can't expected, ಅಂದರೆ ನಾವು ಅದನ್ನ ತೊಗೋಬಾರ್ದು, ಅದನ್ನ ಬಿಟ್ಬಿಡ್ಬೇಕು ಅಲ್ಲಿಗೆ ಅಲ್ಲಿಗೆ. ಕಿವಿ ಒಳಗಲ್ಲ, ಕಿವಿ ಈ ರಪ್ಪೆಗೂ ಹೋಗು, ಅದು ಏನಿದೆ ಕಿವಿ ಚರ್ಮಕ್ಕೂ ತಾಗಿಸ್ಕೋಬಾರದು ನಾವು, ಆ ಥರ ಹೋಗ್ತಾ ಇರಬೇಕು. ಸೊ ಅಷ್ಟೇ, ಅದೇ ಜೀವನ. ಹಾಗೆ ನಾನು ಅಂದ್ಕೊಂಡಿದ್ದಿದ್ದು. ಬಿಟ್ಟರೆ ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದರೆ ನಾವು ತುಂಬ ಚೆನ್ನಾಗಿದ್ದೀವಿ ಅಷ್ಟೇ. ಯಾಕೋ ಇವತ್ತು ಈ ಥರ ಎಲ್ಲ ಮಾತಾಡ್ತಿದ್ದೀನಿ, ನನಗೇ ನಂಗೆ ಡೌಟ್ ಆಗ್ತಾಯಿದೆ ಯಾಕೆ ಈ ಥರ ಮಾತಾಡ್ತಾಯಿದ್ದೀನಿ ಅಂತ. ಬಟ್ ಅದು ಹೇಳಿದ್ನಲ್ಲ, ಏನೋ ಒಂದು ಅಪ್ಡೇಟ್ ಕೊಡಬೇಕಿತ್ತು, ಅದು ಸ್ವಲ್ಪ ಎಕ್ಸ್ಪೆಕ್ಟೆಡ್ ಅಂದರೆ ಎಕ್ಸ್ಪೆಕ್ಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ ನನಗೇನೋ ಒಂದು ಕ್ಯಾನ್ಸಲ್ ಆಗೋ ಥರ ಇದೆ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು, ಅದಕ್ಕೋಸ್ಕರ ಈ ಥರ ಹೇಳ್ಕೊಳ್ತಾ ಇದ್ದೀನಿ. ಅದೇನಾದರೂ ಗುಡ್ ನ್ಯೂಸ್ ಬಂದರೆ, ರಾಯರಿದ್ದಾರೆ, ಬಾಬಾ ಇದ್ದಾರೆ, ನನ್ನ ಕೈ ಬಿಡಲ್ಲ ಅಂತ ನಂಗೆ ಗೊತ್ತು. ಸೊ ಕೆಲವರು ಹೇಳ್ತಾರೆ, ಏನು ಯಾವಾಗ ನೋಡಿದ್ರು ರಾಯರು ಬಾಬಾ ಅಂತ ಇರ್ತೀಯ, ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀಯ ಅಂತ. ಸುಮಾರು ಮೊನ್ನೆ ಮೊನ್ನೆ ನಮ್ಮದು ಮದುವೆಗೆ ಹೋದಾಗ ಅದೇ ಥರ ಹೇಳಿದರು. ಬಟ್ ನಾನು ನಂಬಿದ್ದೆ ಅವ್ರನ್ನ. ಈ ಜನರು ನಂಬಲ್ಲ ನಾನು, ತುಂಬ ಕಮ್ಮಿ ಜನರು ನಂಬೋದು, ದೇವ್ರನ್ನೇ ನಂಬೋದು ಜಾಸ್ತಿ. ಯಾಕಂದರೆ ಅವ್ರು ನನಗೆ ಮೋಸ ಮಾಡಲ್ಲ, ನನ್ನ ಬಗ್ಗೆ ಗಾಸಿಪ್ ಮಾಡಲ್ಲ. ಈ ಜನರುಗಳ ಬಗ್ಗೆ ಏನಾರ ಹೇಳ್ಕೊಂಡು ಅವ್ರ ಬಗ್ಗೆ ನನ್ನ ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆ ಮುಂದೆ ಗಾಸಿಪ್ ಮಾಡ್ತಾರೆ. ಸೊ ನನಗೆ ಅದು ಇಷ್ಟ ಆಗಲ್ಲ.
ಸೊ ಅದಕ್ಕೆ ದೇವರು ಫಸ್ಟ್, ದೇವ್ರನ್ನ ನಾನು ನಂಬೋದು, ಆನಂತರ ಜನಗಳನ್ನ. ನನ್ನ ಲೈಫಲ್ಲಿ ನಾನು ನಂಬಿದ್ದು ಅಂತ ಅಂದರೆ ದೇವ್ರನ್ನ ಬಿಟ್ಟರೆ, ನನ್ನ ಗಂಡನ ಬಿಟ್ಟರೆ ನಾನು ಯಾರನ್ನೂ ನಂಬಲ್ಲ. ನಾನು ಅದೊಂದು ಮೇನ ಹೇಳ್ತೀನಿ. ಅಂದರೆ ಸುಳ್ಳು ಹೇಳೋದು ಅಷ್ಟೇ, ನಾನು ದೇವ್ರ ಹತ್ರ ಇರೋದನ್ನ ಫ್ರ್ಯಾಂಕಾಗಿ ಹೇಳ್ಕೊಳ್ತೀನಿ, ಬಿಟ್ಟರೆ ನನ್ನ ಗಂಡನ ಹತ್ರ ಇರೋದನ್ನ ಫ್ರ್ಯಾಂಕಾಗಿ ಹೇಳ್ಕೊಳ್ತೀನಿ. ಯಾವುದೇ ಥರ ಮುಚ್ಚು ಮರೆ ಆ ಥರ ಏನಿಲ್ಲ. ಸೊ ಇವರಿಬ್ಬರೇ ನಂಗೆ ಸಾಕು ಸದ್ಯಕ್ಕೆ ಅಂತ ಹೇಳ್ಬೋದು. ಸೊ ಓಕೆ, ಬನ್ನಿ, ಇವತ್ತಿನ ವ್ಲಾಗ್ ಅಂತ ಬರೀ ಇದಾಯಿತು. ತುಂಬ ಮಾತಾಡ್ತಾ ಇದ್ದೀನಿ, ಯಾಕೆ ಏನು ಎತ್ತ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಸ್ವಲ್ಪ ಯಾಕೋ ಬೇಜಾರಾಗಿತ್ತು, ಅದು ಏನೋ ಒಂದು ಇನ್ಸಿಡೆಂಟು. ಸೊ ಅದ್ರ ಬಗ್ಗೆ ಅಷ್ಟೇ, ಬೇರೆ ಏನಿಲ್ಲ. ಅಂದರೆ ಪರ್ಸ್ನಲಿ ಅಲ್ಲ, ಬರೀ ಇದು ಇರುತ್ತಲ್ಲ ಕಾಮನಾಗಿ, ಅದ್ರ ಬಗ್ಗೆ ಹೇಳ್ತೀನಿ ನಾನು ಏನಾಯಿತು ಎಂತ ಅಂತ ಹೇಳಿ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ಅದ್ರ ಬಗ್ಗೆ. ಅವತ್ತಿಗೆ ಮಾತಾಡಿದ್ದಲ್ಲ, ಇದೇ ಕಾರಣಕ್ಕೆ ಮಾತಾಡಿದ್ದೆ ಅಂತ ಹೇಳ್ತೀನಿ, ಓಕೆನಾ? ಹಾಗೆ ಅದು ಸಹ ಫ್ರೈಡೇ ಆ್ಯಕ್ಚುಲಿ ಹೋಳಿ, ಫ್ರೈಡೇ ಹಸ್ಬೆಂಡಿಗೆ ರಜೆ ಇರುತ್ತೆ, ಅವ್ರು ಊರಿಗೆ ಹೋಗ್ತಾರೆ. ಅಂದರೆ ಗುರುವಾರ ಸಂಜೆ ಊರಿಗೆ ಹೋಗ್ತಾರೆ. ಆ್ಯಂಡ್ ಗುರುವಾರ ಸಂಜೆ ಅಂದರೆ ಶುಕ್ರವಾರ ಹೋಗ್ತಾರೆ ಅವರು ಸಂಜೆ. ಶನಿವಾರ ಭಾನುವಾರ ಊರಲ್ಲಿ ಇರ್ತಾರೆ ಆ್ಯಂಡ್ ಮತ್ತೆ ಸೋಮವಾರ ಬರ್ತಾರೆ. ಸೊ ಇದೇ ಆಗಿಬಿಟ್ಟಿದೆ, ಅವರು ಇರ್ತಾನೇ ಇಲ್ಲ ಇತ್ತೀಚೆಗೆ. ಸೊ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಲ್ವಾ, ಮಾಡಲೇಬೇಕು. ಯಾರೂ ಇಲ್ಲ ಮತ್ತೆ ಮಾಡೋರು, ಹಸ್ಬೆಂಡೇ ಎಲ್ಲ ನಿಂತು ಮಾಡಬೇಕು. ಅದರಲ್ಲೂ ಅಪ್ಪ ಅಣ್ಣ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ, ಎಲ್ಲದಕ್ಕೂ ಬಂದು ಮಾಡ್ತಾಯಿದ್ದಾರೆ. ಸೊ ಅದೊಂದು ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಗ್ರೀನ್ ಟೀ ಕುಡಿತಾ ಕುಡಿತಾ ಗ್ರೀನ್ ಟೀ ಆರೇ ಹೋಯಿತು ನಾನು ಸ್ಟಿಚ್ ಮಾಡೋದ್ರೊಳಗೆ. ಸೊ ಓಕೆ, ಬನ್ನಿ.